ಕರ್ನಾಟಕ ಜನತಾದಳ ಜಾತ್ಯತೀತ ಪಕ್ಷ ಉದ್ಭವವಾಗಿ ಇಪ್ಪತ್ತೈದು ವರ್ಷಗಳು ಪೂರೈಸಿದೆ. ಬೆಳ್ಳಿ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಕನ್ನಡನ ಕನ್ನಡ ನಾಡಿನ ಜನತೆಗೆ, ಸಾಮಾನ್ಯ ಜನಕ್ಕೆ, ಸಾಮಾನ್ಯ ಜನ ಜೀವನಾಡಿ ಪಕ್ಷ ಇದು. ಇಡೀ ರಾಷ್ಟ್ರದಲ್ಲೇ ಸಾಮಾನ್ಯ ಜನಪರ ಧ್ವನಿ ಎತ್ತಿರ್ತಕ್ಕಂಥ ಪಕ್ಷ ಜನತಾದಳ ಪಕ್ಷ. ಇದಕ್ಕೆ ತಾನೇ ಹೇಳ್ತಾ ಇದ್ರು ದೇವೇಗೌಡರು ಅವತ್ತು, ರೈತರು ಜಮೀನು ಇವತ್ತು ಏನಾದರೂ ಉತ್ತರ ಕನ್ನಡ ಕಡೆ ನೀರಾವರಿ ಏನಾದರೂ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಯಾರೋ ಇದ್ದರೆ ಈ ದೇಶದಲ್ಲಿ ಮಾಜಿ ಪ್ರಧಾನಿಗಳು ಮತ್ತು ಈ ರಾಷ್ಟ್ರೀಯ ಅಧ್ಯಕ್ಷ ಆದಂಥ ದೇವೇಗೌಡರು. ಸೊ ಅದರಿಂದ ಹಲವಾರು, ಮತ್ತು ತದನಂತರ ಕುಮಾರಸ್ವಾಮಿ ಅವರು ಅಷ್ಟೇ ಎರಡು ಬಾರಿ ಅದು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರ ಯೋಚನೆ ಸಾಮಾನ್ಯ ಜನದ ಪರ, ಕಡೆ ಕಟ್ಟ ಕಡೆಯ ಜನದ ಪರ ಕೊಟ್ಟಿರ್ತಕ್ಕಂಥ ಯೋಜನೆಗಳು ಇವತ್ತು ಸಾಮಾನ್ಯ ಜನದ ಪರ ನಿಂತಿದೆ. ಮುಂದೇನೂ ಸಹ ಏನು ಪ್ರಾದೇಶಿಕ ಪಕ್ಷ ಅಂತ ಈ ರಾಷ್ಟ್ರದಲ್ಲಿ ಉದ್ಭವ ಆಗಿದೆ, ಅದರಲ್ಲಿ ಜನತಾದಳ ಮಾತ್ರ ಸಾಮಾನ್ಯ ಜನದ ಪರ ಇರ್ತಕ್ಕಂಥದ್ದು. ಜನ ಅರ್ತಿದ್ದಾರೆ. ಇಪ್ಪತ್ತೆಂಟಕ್ಕೆ ಮತ್ತೆ ನಾವು ಅಧಿಕಾರಕ್ಕೆ ಬರ್ತೇವೆ. ಜನ ಏನಾದರೂ ಇವತ್ತು ಅನುಭವಿಸ್ತಾ ಇದ್ದಾರೆ ಕಷ್ಟಗಳು. ಏನೋ ತಪ್ಪು ಮಾಡಿದ್ದೀವಿ ಕಾಂಗ್ರೆಸ್ ಸರ್ಕಾರಕ್ಕೆ, ಏನೋ ನಾವು ಕೊಟ್ಬಿಟ್ಟು ತಪ್ಪು ಮಾಡಿದ್ದೀವಿ ಅಂತೇಳಿ ಇವತ್ತು ಪ್ರತಿ ದಿವಸಲೂ ಸಹ ಕೊರಗ್ತಾ ಇದ್ದಾರೆ. ಯಾವ ಅದರ ಯಾವುದ್ರಲ್ಲೂ ಸಹ ಸಾಮಾನ್ಯ ಜ ಜನ ಜೀವ ಜೀವನ ಮಾಡುವಂಥ ಪ್ರತಿಯೊಂದರಲ್ಲೂ ಬೆಲೆ ಜಾಸ್ತಿ ಜಾಸ್ತಿ ಮಾಡಿದ್ದಾರೆ. ಏನಂತ ಹೇಳಿದ್ರೆ ಅವರು ಐಷಾರಾಮಿ ಜೀವನ ಮಾಡಲಿಕ್ಕೆ ಪ್ರತಿಯೊಂದರಲ್ಲೂ ಬೆಲೆ ಜಾಸ್ತಿ ಮಾಡಿ ಇವತ್ತು ಆತ್ಮಹತ್ಯೆ ಮಾಡ್ಕೊಂತ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಉದ್ಭವ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಆದ್ದರಿಂದ ಇವತ್ತು ಆ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಪಕ್ಷದ ಹಬ್ಬ. ಯಾಕಂತ ಹೇಳಿದ್ರೆ ನಮ್ಗೆ ಹೆಮ್ಮೆ ಇದೆ, ಹಿಂದೆ ಹಲವಾರು ಯೋಜನೆಗಳು ಕೊಟ್ಟಿರ್ತಕ್ಕಂಥ ಹೆಮ್ಮೆ ಇದೆ. ಮುಂದೆನೂ ಸಹ ನಮ್ಮ ಅಧಿಕಾರಕ್ಕೆ ಬರ್ತೀವಿ. ಆದ್ದರಿಂದ ಎಲ್ಲರೂ ಸಹ ನಮ್ಮ ಪಕ್ಷದ, ನಮ್ಮ ಗಾಂಧಿನಗರ ಕ್ಷೇತ್ರದ ಎಲ್ಲ ನಾಯಕರುಗಳು, ನಾವು ನಮ್ಮ ಪಕ್ಷದ ಎಲ್ಲ, ನಮ್ಮ ಶಾಂತಿನಗರ ಎಲ್ಲರೂ ಸೇರಿ ಇವತ್ತು ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಮತ್ತೆ ಸಂಘಟನೆ ಕಟ್ತಾ ಇದ್ದೀವಿ. ಅಧಿಕಾರಕ್ಕೆ ಬಂದೇ ಬರ್ತೀವಿ. ಜೈ ಜೆ ಡಿ ಎಸ್. ಜೈ.